ಕೋಲ್ಕತ್ತಾ ವೈದ್ಯ ರೇಪ್ ಖಂಡಿಸಿ ಹೋರಾಟ. ಇಂದು ರಾಷ್ಟ್ರವ್ಯಾಪಿ ಡಾಕ್ಟರ್ಸ್ ಪ್ರೊಟೆಸ್ಟ್. OPD ಬಂದ್ ಮಾಡಿ ಆರೋಪಿಗಳ ಶಿಕ್ಷೆಗೆ ಆಗ್ರಹ. ವೈದ್ಯರ ಹೋರಾಟದಿಂದ ಸರ್ಕಾರ ಅಲರ್ಟ್. ರೋಗಿಗಳಿಗೆ ತೊಂದರೆ ಆಗದಂತೆ ಮುನ್ನೆಚ್ಚರಿಕೆ ಕ್ರಮ. ಸರ್ಕಾರಿ ವೈದ್ಯರ ಕಡ್ಡಾಯ ಹಾಜರಿಗೆ ಸೂಚನೆ. ಟಿಬಿ ಡ್ಯಾಂಗೆ ಮೊದಲ ಸ್ಟಾಪ್ ಗೇಟ್ ಅಳವಡಿಕೆ ಸಕ್ಸಸ್. ಇಂದು ಕನ್ನಯ್ಯ ನೇತೃತ್ವದಲ್ಲಿ ಎರಡನೇ ಗೇಟ್ ಅಳವಡಿಕೆ. ತಂಗಡಗಿ ನೇತೃತ್ವದಲ್ಲಿ ಸಂಭ್ರಮಾಚರಣೆ. ತಡರಾತ್ರಿ ರಾಜ್ಯದಲ್ಲಿ ಅಬ್ಬರಿಸಿದ ವರುಣ. ಬೆಳಗಾವಿ, ಬಾಗಲಕೋಟೆ, ಮಂಡ್ಯದಲ್ಲಿ ಅವಾಂತರ. ಬೆಂಗಳೂರಿನಲ್ಲಿ ಮಳೆಗೆ ಆಟೋ ಮೇಲೆ ಬಿದ್ದ ಮರ. ರಿಷಬ್ ಶೆಟ್ಟಿ ಮೂಡಿಗೆ ಅತ್ಯುತ್ತಮ ನಟ ಪ್ರಶಸ್ತಿ. KGF 2ಗೆ ಕನ್ನಡದ ಅತ್ಯುತ್ತಮ ಸಿನಿಮಾ ಅವಾರ್ಡ್. 70ನೇ ರಾಷ್ಟ್ರೀಯ ಸಿನಿಮಾ ಪ್ರಶಸ್ತಿಯಲ್ಲಿ ಕನ್ನಡಿಗರ ದರ್ಬಾರ್.